ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಇವತ್ತೇನು ವಿಶೇಷ ಅನ್ನೋದನ್ನ ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರಾ. ಎಸ್, ನನ್ನ ಮಗನ firstbirthday. ಒಂದು ವರ್ಷ ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ಇವಾಗ ಹಾಸ್ಪಿಟಲಲ್ಲಿ ಡಾಕ್ಟ್ರು ಇವನು ಎತ್ತಿ ನನ್ನ ಕೈ ಕೊಟ್ಟಂಗಿದೆ. ಆಲ್ರೆಡಿ ಒಂದು ವರ್ಷ ನೋಡಿ ಎಷ್ಟು ಉದ್ದ ಆಗ್ಬಿಟ್ಟಿದ್ದಾನೆ, ಗುಂಡು ಗುಂಡಿಗೆ ಆಗ್ಬಿಟ್ಟಿದ್ದಾನೆ. ಸೊ ಇವತ್ತು ನಾಮಕರಣನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರಿಂದ ಬರ್ತಡೇಗೆ ಏನು ಅಷ್ಟೊಂದು ಪ್ಲ್ಯಾನ್ಸ್ ಏನಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲೇ ಕೇಕ್ ಕಟ್ ಮಾಡಿಸೋದು ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸ್ನಾನ ಮಾಡಿ ಎಲ್ಲರೂ ರೆಡಿಯಾಗಿದ್ದೀವಿ. ಶಿವನ ದೇವಸ್ಥಾನಕ್ಕೆ ಹೋಗೋಣ ಸೋಮವಾರ ಅಂತ ಅಂದ್ಕೊಂಡ್ವಿ. ಮನೆ ಹತ್ರ ಗಣೇಶನ ದೇವಸ್ಥಾನ ಇದೆ, ಅಲ್ಲೇ ಹೋಗೋಣ ಅಂತ ಹೇಳಿದ್ದಾರೆ. ಯಾವ ದೇವಸ್ಥಾನ ಓಪನ್ ಇರುತ್ತೆ ನೋಡಿಕೊಂಡು ಆ ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ಸೋಮವಾರ ಆಗಿರೋದ್ರಿಂದ ನಾಗನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವನ ಹೆಸರಲ್ಲಿ ದೀಪವನ್ನು ಹಚ್ಚೋಣ ಅಂತ ಹೇಳಿ ದೀಪವನ್ನು ತಗೊಳ್ತಾ ಇದ್ದೀನಿ. ಎರಡು ಜೋಡಿ ದೀಪಕ್ಕೆ ಇವರು ಇವಾಗ ಎಣ್ಣೆ ಹಾಕಿ ಕೊಡ್ತಾ ಇದ್ದಾರೆ. ನಮ್ಮ ಅತ್ತೆ ಕೂಡ ಒಂದು ದೇವಸ್ಥಾನದಲ್ಲಿ ಅಭಿಷೇಕವನ್ನ ಮಾಡೋದಕ್ಕೆ ಕೊಟ್ಟಿದ್ರು. ಅದು ಗುಡ್ಡದ ಮೇಲಿರೋದ್ರಿಂದ ನಮಗೆ ಮಗುವನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಇಲ್ಲಿರುವಂಥ ದೇವಸ್ಥಾನಕ್ಕೇನೆ ಬಂದಿದ್ದೀವಿ. ಸೊ ದೀಪವನ್ನ ಹಚ್ಚಿದ್ದೀವಿ. ನೋಡ್ಬೋದು, ಅಭಿಷೇಕ ಈಗಿನ್ನ ಮುಗಿದಿದೆ. ಒಳ್ಳೆ ಟೈಮ್ಗೆನೆ ಬಂದಿದ್ದೀವಿ ಅಂತ ಅನ್ನಿಸ್ತು. ದೇವರನ್ನೆಲ್ಲ ತೊಳೆದು ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಇವನು ಹುಟ್ಟಿದ್ದು ಭಾನುವಾರ, ಬಟ್ ಒಂದ್ ವರ್ಷ ಆಗಿರೋದ್ರಿಂದ ಈ ಸಲದ ಬರ್ತ್ಡೇ ಸೋಮವಾರ ಬಂದಿದೆ. ಹಾಗಾಗಿ ಶಿವನ ದೇವಸ್ಥಾನಕ್ಕೇನೆ ಹೋಗ್ಬೇಕು, ಒಳ್ಳೆ ದಿನ ಶಿವನಿಗೆ ಸೋಮವಾರ ಅಂತ ಅನ್ಕೊಳ್ತಾ ಈ ದೇವಸ್ಥಾನಕ್ಕೆ ಬಂದಿದ್ವಿ.
ಮೊದಲು ಗಣೇಶ ಗುಡಿಗೆ ಹೋಗೋಣ, ಇದೆ ಮನೆ ಹತ್ರ ಇದೆ ಅಂದ್ಕೊಂಡ್ವಿ. ಬಟ್ ಗಣೇಶ ಗುಡಿ ಕ್ಲೋಸ್ ಮಾಡಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ನಾನು 3 ವಾರದಿಂದನೂ ಆ ದೇವಸ್ಥಾನ ಕ್ಲೋಸಲ್ಲೇ ಇದೆ. ಸೊ ಫಸ್ಟಿಗೆ ಅಂದ್ಕೊಂಡು ಈ ಥರ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಮನೆ ಹತ್ರ ಇರೋದ್ರಿಂದ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅದು ಮಿಸ್ ಆಗಿ ಕಡೆಗೆ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋ ರೀತಿನೆಲ್ಲ ಆಯಿತು. ಫಸ್ಟ್ ಏನು ಅನ್ಕೊಂತೀವೋ ಅದೇ ಬೆಸ್ಟು ಅಂತ ಅದಕ್ಕೇನೆ ಸ್ಟಿಕ್ ಆಗೋದು ಒಳ್ಳೆಯದು, ಅದೇ ನಡೆಯೋದು. ಸೊ ಫಸ್ಟ್ ಅಂದ್ಕೊಂಡು ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಇನ್ನು ಪಾಪು ಹುಟ್ಟುಹಬ್ಬಕ್ಕೆ ಒಂದಷ್ಟು ಏನಾದರೂ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ಗಳು ಇದ್ವು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಆನ್ the way ನಾನೊಂದಷ್ಟು ಕೇಕು ಮತ್ತು ಮಿಕ್ಸರಿಗೆ ಆರ್ಡ್ರ್ ಮಾಡಿದ್ದೆ, ಅದನ್ನು ಕಲೆಕ್ಟ್ ಮಾಡಿಕೊಂಡು ಹೋಗಬೇಕು. ಸೊ ನಮ್ಮ ಅತ್ತೆ ಮುಂದೆಗಡೆ ಕೂತ್ಕೊಂಡಿರೋದ್ರಿಂದ ಅವ್ರ ಕೈಯಲ್ಲಿ ಕೇಕನ್ನು ಕೊಟ್ಟಿದ್ದೀವಿ. ಪಾಪುಗಳಿಬ್ಬರು ಹಿಂದೆ ಇದ್ದಿದ್ರಿಂದ ಕೇಕನ್ನು ಹಿಂದೆ ಇಟ್ಟರೆ ಅಲ್ಲಿಗೆ ಹೋಗೋವರೆಗೂ ಅದು ಉಳಿಯಲ್ಲ ಅನ್ನೋದಂತೂ ಕನ್ಫರ್ಮು. ನೋಡಿ, ಬೋರ್ಡ್ ಮೇಲೆ ಏನು ಹಾಕಿದ್ದಾರೆ ಅಂತ, ಈ ದಿನದ ಅನ್ನದಾನ ಸೇವಾಕರ್ತರು ಅಂತ ಹಾಕಿದ್ದಾರೆ. ಚಿಂತಾಮಣಿ ನಗರ ನಿವಾಸಿಗಳಾದ ಅದ್ಯುತ್ರವರ ಹುಟ್ಟುಹಬ್ಬದ ಪ್ರಯುಕ್ತ ತಂದೆ ಹರಿನಾಥ್, ತಾಯಿ ಶ್ವೇತಾ, ಅಕ್ಕ ಐರಾ ರವರು ಶ್ರೀ ವಾಸವಿ ಆಶ್ರಮದ ಮಕ್ಕಳಿಗೆ, ವೃದ್ಧರಿಗೆ ಮತ್ತು ಸಿಬ್ಬಂದಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನ ಮಾಡಿರುತ್ತಾರೆ.
ಇವರಿಗೆ ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬರೆದಿದ್ದಾರೆ. ಹೌದು, ಪಾಪು ಹುಟ್ಟಿದಬ್ಬಕ್ಕೆ ಆಶ್ರಮದಲ್ಲಿ ಊಟವನ್ನು ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಬರೀ ಬಡ ಮಕ್ಕಳಲ್ದಲೇ ವೃದ್ಧರು ಕೂಡ ಇದ್ದಾರೆ ಅನ್ನೋದು ಗೊತ್ತಾಯಿತು. ನಿನ್ನೆನೆ ಬಂದು ಎಲ್ಲದನ್ನು ವಿಚಾರಿಸ್ಕೊಂಡು ಹೋಗಿದ್ರಿಂದ ಎಷ್ಟು ಜನ ಇದ್ದಾರೆ ಅಂತ ಎಲ್ಲ ಕೇಳಿಕೊಂಡು ಅದಕ್ಕೇನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಸೊ ಅವ್ರು ಏನು ಹೇಳ್ತಾರೆ ನೋಡಬೇಕು ಈಗ. ಅಲ್ಲಿರೋ ಅಂಥ ಮಕ್ಕಳಿಗೆ ನಮ್ಮ ಕೈಯಾರೇನೆ ಊಟವನ್ನು ಬಡಿಸೋದಕ್ಕೆ ಹೇಳಿದ್ರು. ನಾವು ಊಟವನ್ನು ಬಡಿಸಿದ್ವಿ. ಮಕ್ಕಳೆಲ್ಲ ತುಂಬ ಖುಷಿಯಿಂದ ಊಟ ಮಾಡ್ತಾಯಿದ್ರು. ಅಲ್ಲಿ 30 ಜನ ಮಕ್ಕಳಿದ್ದಾರೆ. ಸಿಬ್ಬಂದಿಗಳು, ವೃದ್ಧರು ಎಲ್ಲ ಸೇರಿ ಒಂದು 50 ಜನ ಇದ್ದರು. ಸೊ 50 ಜನಕ್ಕಾಗುವಷ್ಟು ಕೇಕನ್ನು ತೊಗೊಂಡೋಗಿದ್ವಿ. ಕಟ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಕಟ್ ಪೀಸ್ ಕೇಕನ್ನೇ ತೊಗೊಂಡೋಗಿದ್ದೆ. ಊಟದ ಜೊತೆನಲ್ಲೇ ತಿಂತಾರೆ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಊಟ ಮಾಡಬೇಕಾದ್ರೇ ನಾವು ಕೇಕನ್ನು ಹಂಚಿದ್ವಿ. ಜೊತೆಗೆ ನಾವು ಕೂಡ ಅಲ್ಲಿ ಊಟವನ್ನು ಮಾಡಿದ್ವಿ. ಇವತ್ತಿನ ನಮ್ಮ ಅನ್ನದ ಋಣ ಆ ಒಂದು ಮಕ್ಕಳ ಜೊತೆನಲ್ಲಿತ್ತು ಅಂತಲೇ ಹೇಳ್ಬೋದು. ನೋಡಿ, ಇವರೇ ಅಧ್ಯಕ್ಷರು. ಈ ಒಂದು ವೃದ್ಧಾಶ್ರಮ, ಅನಾಥಾಶ್ರಮ ಏನಿದೆ ಅದನ್ನು ನಡೆಸ್ತಾ ಇರುವಂಥವ್ರು. ತುಂಬಾ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇಸಿಕಲಿ ಇವರು ಆಯುರ್ವೇದ ಡಾಕ್ಟರ್, ಹಾಗೆ ಈ ಒಂದು ಆಶ್ರಮದ ಅಧ್ಯಕ್ಷರು ಕೂಡ. ಇವರ ಹೆಸರು ನರಸಿಂಹಪ್ಪ ಅಂತ. ಇವರ ಒಂದು ನಂಬರನ್ನು ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾವುದೇ ರೀತಿಯಾದಂಥ ಸಹಾಯವನ್ನು ಮಾಡ್ಬೋದು ಅಂದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಈ ಒಂದು ನಂಬರ್ ಏನಿದೆ ಇದಕ್ಕೆ ನೀವು ಎಲ್ಲೇ ಇದ್ದರೂ ಹಣವನ್ನು ಹಾಕಿ ನಿಮ್ಮ ಹೆಸರಲ್ಲಿ ಬೇಕಾದಂಥ ಸೇವೆಗಳನ್ನು ಮಾಡಿಸ್ಬೋದು. ನೋಡಿ, ಇವ್ರಿಗೆ ಬಂದಿರುವಂಥ ಎಷ್ಟೊಂದು ಅವಾರ್ಡ್ಗಳು ಇಲ್ಲಿದ್ದಾವೆ. ಇನ್ನು ಇಲ್ಲಿ ಅಡುಗೆ ಮಾಡುವಂಥದ್ದು ಇವ್ರ ಹೆಂಡ್ತಿನೇ, ಬೇರೆ ಯಾರೂ ಮಾಡಲ್ಲ. ಇವರೇ ಮುತುವರ್ಜಿನ ವಹಿಸಿ 50 ಜನ ಮಕ್ಕಳಿಗೂ ಪ್ರತಿದಿನ 3 ಹೊತ್ತು ಅಡುಗೆಯನ್ನು ಮಾಡ್ತಾರೆ. ತುಂಬ ಪುಣ್ಯದ ಕೆಲಸ ಅದು. ಇನ್ನು ಇವರದೇ ಆದಂಥ ಶಾಲೆ ಕೂಡ ಇದೆ. ಮಕ್ಕಳು ಅಲ್ಲೇ ಊಟ ಮಾಡ್ತಾರೆ, ಅಲ್ಲೇ ಉಳ್ಕೊತಾರೆ, ಅಲ್ಲೇ ಓದ್ತಾರೆ. ನಿಜವಾಗ್ಲೂ ಎಷ್ಟೊಂದು ಇವ್ರಿಗೆ ಪೇಷನ್ಸ್ ಇದೆ ಅಂತಲೇ ಹೇಳ್ಬೋದು ಪ್ರತಿಯೊಬ್ಬರೂ ನೋಡ್ಕೊಳ್ಳೋದ್ರಲ್ಲಿ.
ಆ ಮಕ್ಕಳ ಮುಖದಲ್ಲಿ ನೋಡಿದಂಥ ಖುಷಿ ನಿಜವಾಗ್ಲೂ ಒಂಥರ ತೃಪ್ತಿ ಅನ್ನಿಸ್ತಾ ಇದೆ ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ. ಯಾಕೆ ಅಂದರೆ ನಾವು ಕೊಡೋ 5-6 ಸಾವಿರದಿಂದ 50 ಜನ ಊಟ ಮಾಡ್ತಾರೆ ಅಂದಾಗ ಆ ಒಂದು ಚಿಕ್ಕ ಸಂತೋಷದಲ್ಲಿ ಸಿಗುವಂಥ ಖುಷಿ ನಾವು 5 ಲಕ್ಷ ಖರ್ಚು ಮಾಡಿ ನಮ್ಮ ಮಗನ ಬರ್ತಡೇಯನ್ನು ಗ್ರ್ಯಾಂಡಾಗಿ ಹೋಟೆಲ್ಗಳಲ್ಲಿ ಸೆಲೆಬ್ರೇಟ್ ಮಾಡಿದ್ರೂ ಸಿಗ್ತಾ ಇರಲಿಲ್ಲ ಅನಿಸುತ್ತೆ. ಅವನ ಹೆಸರಲ್ಲಿ ಒಂದಷ್ಟು ಜನ ಊಟ ಮಾಡಿದ್ದಾರೆ. ಆ ಒಂದು ಪುಣ್ಯ ಅವನಿಗೆ ಆಶೀರ್ವಾದವಾಗಿ ಸಿಗಲಿ ಅನ್ನೋದಷ್ಟೇ ನನ್ನ ಒಂದು ಆಸೆ ಆಗಿತ್ತು. ಆ್ಯಕ್ಚುಲಿ ಐರಾ ಬರ್ತಡೇಗೂ ಕೂಡ ಹುಡುಕ್ತಾ ಇದ್ದೆ ಈ ಥರದ್ದು ಏನಾದರೂ ಒಂದು ಮಾಡಬೇಕು ಅಂತ. ಬಟ್ ನನಗೆ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮ ಇದೆ ಅಂತ ಗೊತ್ತಿತ್ತು, ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ನಿನ್ನೆ ಎಲ್ಲ ಹುಡುಕಿದ್ದೀನಿ. ಹುಡುಕೊಂಡು ಗಾಡಿಯಲ್ಲಿ ಹೋಗಿ ಅವ್ರ ಹತ್ರ ಕೆಲವೊಂದು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಂಡ್ಬಂದು, ಮೇಡಮ್ ಈ ಥರ ನನ್ನ ಮಗನ ಬರ್ತಡೇ ಇದೆ, ಈ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀವಿ, ಯಾವ್ಯಾವ ರೀತಿಯಾದಂಥ ಸೇವೆಗಳನ್ನು ನಾವು ಮಾಡಬಹುದು ಅಂತ ಕೇಳಿ ಎಲ್ಲದನ್ನು ತಿಳ್ಕೊಂಬಂದು ನಮ್ಮ ಕೈಲಾದಷ್ಟನ್ನ ನಾವು ಮಾಡಿದ್ದೀವಿ. ಹಾಗಾಗಿ ಏನೋ ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ ತುಂಬ. ಮಗನ ಬರ್ತಡೇನ ಯಾವ್ಯಾವ್ದೋ ರೀತಿನಲ್ಲಿ ಸೆಲೆಬ್ರೇಟ್ ಮಾಡೋದ್ರ ಬದಲು ಈ ರೀತಿನಲ್ಲಿ ಸೆಲೆಬ್ರೇಟ್ ಮಾಡಿದ್ದು ಏನೋ ಒಂಥರ ನೆಮ್ಮದಿ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಾವು ಮಾಡುವಂಥ ಸೇವೆಗಳು ಸಾವಿರಾರು ರೂಪಾಯಲ್ಲಿ ಲಕ್ಷಾಂತರ ರೂಪಾಯಲ್ಲೇ ಮಾಡಬೇಕು ಅಂತ ಏನಿಲ್ಲ. ಈಗ ನನ್ನನ್ನೇ ತಗೊಳ್ಳಿ, ನನಗೆ ದುಡಿಮೆ ಇಲ್ಲ ಆಯಿತಾ. ನಾನು ಒಂದು ದಿನದ ಊಟದ ಖರ್ಚನ್ನು ವಹಿಸ್ಕೊಳ್ತೀನಿ ಅಂದ್ರೂ ಆ ಮಕ್ಕಳಿಗೆ ಒಂದು ದಿನದ ಊಟದ ಖರ್ಚು 7,500ದಿಂದ 8,000 ರೂಪಾಯಿ ಆಗುತ್ತೆ. ಸೊ ಪ್ರತಿದಿನ ನಾನು ಅವ್ರಿಗೆ ಊಟವನ್ನು ಕೊಡೋದಕ್ಕಾಗ್ದಲೇ ಇರ್ಬೋದು, ಬಟ್ ಯಾವುದಾದ್ರೂ ಒಂದು ದಿನಕ್ಕೆ ಆ ಊಟದ ಖರ್ಚನ್ನು ವಹಿಸ್ಕೊಳ್ಳುವಷ್ಟು ಶಕ್ತಿ ನನಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ ನನ್ನ ಮಗನ ಬರ್ತಡೇನ ನಾನು ಹೋಗ್ಬಿಟ್ಟು ಅಲ್ಲಿ ಸೆಲೆಬ್ರೇಟ್ ಮಾಡಿದೆ, ಇಲ್ಲಿ ಸೆಲೆಬ್ರೇಟ್ ಮಾಡಿದೆ, ನಾನು ಅವ್ರಿಗೆ ಈ ಥರ ಊಟ ಕೊಡಿಸ್ದೆ ಅಂತ ದೊಡ್ಡಸ್ತಿಗೆ ತೋರಿಸ್ಕೊಳ್ಳೋದಕ್ಕಂತೂ ಖಂಡಿತ ಮಾಡ್ತಾ ಇಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ದೊಡ್ಡಸ್ತಿಗೆ ತೋರಿಸ್ಕೊಳ್ಳೋದಕ್ಕಲ್ಲ, ಸಹಾಯ ಮಾಡೋ ಮನಸ್ಸು ನಿಮಗಿದ್ದರೆ ಸಹಾಯ ಕೇಳುವಂಥ ಕೈಗಳು ಅಲ್ಲಿ ತುಂಬ ಜನ ಇದ್ದಾರೆ ಅಂತ ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದು. ದಯವಿಟ್ಟು ನಿಮಗೆ ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ಇದ್ದಾರೆ. ಚಿಂತಾಮಣಿಯಲ್ಲೇ ಇರಬೇಕು ಅಂತ ಏನಿಲ್ಲ, ಅದಕ್ಕೆ ಚಿಂತಾಮಣಿಯಲ್ಲಿ ಇರೋರ್ಗೆ ಅನಾಥಾಶ್ರಮ ಎಲ್ಲಿದೆ ಅಂತ ಗೊತ್ತಿರುತ್ತೆ. ಚಿಂತಾಮಣಿಯಲ್ಲಿ ಇಲ್ಲ ಅಂದ್ರೂ ನಾನು ಫೋನ್ಪೇ ನಂಬರನ್ನು ಕೊಡ್ತೀನಿ. ನೀವು ಎಲ್ಲಿದ್ರೂ ಕೂಡ ಅವ್ರಿಗೆ ಫೋನ್ಪೇನಲ್ಲಿ ಅಮೌಂಟ್ ಹಾಕಿ ನಿಮ್ಮ ಹೆಸರಲ್ಲಿ ಇವತ್ತಿನ ಊಟದ ಖರ್ಚನ್ನು ನಾನು ವಹಿಸ್ಕೊತಾ ಇದ್ದೀನಿ, ಅಥವಾ ಇವತ್ತಿನ ಒಂದು ಸ್ನ್ಯಾಕ್ಸ್ ಆಗಿರಬಹುದು, ಕಾಫಿ, ಟೀ, ತಿಂಡಿ, ಊಟ ಯಾವುದಾದ್ರೂ ಒಂದನ್ನು ವಹಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರು ಅವ್ರು ತುಂಬ ಖುಷಿಯಿಂದ ಊಟವನ್ನು ಬಡಿಸ್ತಾರೆ ಮಕ್ಕಳಿಗೆ. ಜೊತೆಯಾಗಿ ಅವರು ಹೋಟೆಲಿಂದ ತರಿಸಲ್ಲ, ತಾವೇ ಕೈಯಾರೆ ಅಡುಗೆ ಮಾಡಿ ಹಾಕ್ತಾರೆ. ನಾವು ಇವತ್ತಲ್ಲಿ ಊಟ ಮಾಡಿದ್ವಲ್ಲ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಮನೆಯಲ್ಲಿ ಯಾವ ರೀತಿ ಅಡುಗೆಯನ್ನು ಮಾಡ್ತೀವೋ ನಾವು ಅದೇ ರೀತಿನಲ್ಲಿ ಅಡುಗೆಯನ್ನು ಮಾಡಿ ಹಾಕ್ತಾರೆ. ಗಂಡ ಹೆಂಡತಿ ಇಬ್ಬರೂ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಆದಂಥ ಡೊನೇಷನ್ಗಳು ಬರ್ತಾ ಇಲ್ಲ, ಗೌರ್ಮೆಂಟ್ ಕಡೆಯಿಂದ ಯಾವುದೇ ರೀತಿಯಾದಂಥ ಫೆಸಿಲಿಟೀಸ್ ಇಲ್ಲ. ಅವರ ಸ್ವಂತ ದುಡಿಮೆ ಏನಿದೆ ಅದರಿಂದ ಅವರು ತಮ್ಮ ಕೈಲಾದಷ್ಟು ಮಕ್ಕಳನ್ನು, ತುಂಬ ಜನ ಮಕ್ಕಳನ್ನ ಅವರು ಸಾಕಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ಅವ್ರು ಯಾರೂ ಮರ್ತಿಲ್ಲ ಅವ್ರನ್ನ. ಇವತ್ತಿಗೂ ಕೂಡ ಅವ್ರನ್ನ ನೆನೆಸ್ಕೊಂಡು ವಾಪಸ್ ಬಂದು ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ತಾರೆ. ಅದರಲ್ಲೇ ನೋಡ್ಬೋದು ಅವ್ರು ಎಷ್ಟು ಪ್ರೀತಿ ಗೌರವವನ್ನು ಇಟ್ಕೊಂಡಿದ್ದಾರೆ ಅವ್ರ ಬಗ್ಗೆ ಅಂತ. ಅವರು ಮೇಡಮ್ಮು ಮತ್ತು ಸರ್ ಹೇಳಿದ್ರು, ತುಂಬ ಜನ ಮಕ್ಕಳನ್ನ 10thವರೆಗೂ ಓದಿಸಿ ಮತ್ತೆ ಕಳಿಸ್ತೀವಿ, ಅವ್ರ ಪೇರೆಂಟ್ಸ್ ಕರ್ಕೊಂಡು ಹೋಗ್ತೀವಿ ಅನ್ನೋದಾದರೆ ಅವ್ರ ಪೇರೆಂಟ್ಸ್ ಜೊತೆ ಕಳಿಸ್ತೀವಿ, ಇಲ್ಲ ಅಂತಂದರೆ ನಾವೇ ಓದಿಸ್ಕೊತೀವಿ. ಅಲ್ಲಿ ಬರೀ ಅನಾಥ ಮಕ್ಕಳು ಇಲ್ಲ, ಅಲ್ಲಿ ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದಾರೆ, ತುಂಬ ಬಡ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಕೈಲಿ ಓದ್ಸೋಕೆ ಆಗೋದೇ ಇಲ್ಲ ನಮ್ಮ ಮಕ್ಕಳನ್ನ, ಸೊ ನಿಮ್ಮ ಜವಾಬ್ದಾರಿಗೆ ಬಿಡ್ತಾ ಇದ್ದೀವಿ ಅಂದರೆ ಅವ್ರು ಓದಿಸ್ತಾರೆ. ಅಪ್ಪ ಅಮ್ಮ ಇಲ್ದರೇ ಇರೋರು ಕೂಡ ಇದ್ದಾರೆ. ಸಿಂಗಲ್ ಪೇರೆಂಟ್ ಅಂದರೆ ಅಪ್ಪ ಇದ್ದು ಅಮ್ಮ ಇಲ್ದಲೇ ಇರೋರು, ಅಮ್ಮ ಇದ್ದು ಅಪ್ಪ ಇಲ್ದಲೇ ಇರೋರು, ಈ ಥರ ತುಂಬ ರೀತಿಯಾದಂಥ ವಿದ್ಯಾರ್ಥಿಗಳು ಅಲ್ಲಿ ವಿದ್ಯೆಯನ್ನು ಪಡಿತಾ ಇದ್ದಾರೆ, ಆಶ್ರಯವನ್ನು ಪಡಿತಾ ಇದ್ದಾರೆ, ಊಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೆರಡು ರೀತಿಗೆ ಸಹಾಯ ಆಗಲ್ಲ. ನೀವು ಕೊಡೋ ಅಂಥ ಸ್ವಲ್ಪ ದುಡ್ಡು, ನೀವು ಮಾಡೋ ಅಂಥ ಸ್ವಲ್ಪ ಸಹಾಯ, ನೀವು ರೇಷನ್ ಬೇಕಾದರೂ ಕೊಡಿಸ್ಬೋದು, ದುಡ್ಡು ಬೇಕಾದರೂ ಕಳಿಸ್ಬೋದು, ಬಟ್ಟೆ, ಸ್ಟೇಷನರೀಸ್ ಪ್ರತಿಯೊಂದು ಇವಾಗ ಅವರೇ ಕೊಡಿಸ್ತಾ ಇರೋದು. ಸ್ಟೇಷನರೀಸಿಂದ ಹಿಡಿದು ಒಂದು ಪೆನ್ಸಿಲನ್ನು ಕೂಡ ಬೇರೆಯವ್ರು ಯಾರೂ ತಂದು ಕೊಡ್ತಾ ಇಲ್ಲ. ಆ ಗಂಡ ಹೆಂಡತಿ ನಿಜವಾಗ್ಲೂ ಎಷ್ಟು ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಾನು ಅವ್ರಿಗೆ ಹೇಳ್ಬಿಟ್ಟೆ ಬಂದೆ, ಸರಿ ಈಗಿನ ಕಾಲದಲ್ಲಿ ನನಗಿರಲಿ, ನೆಕ್ಸ್ಟು ನಾನಾದಮೇಲೆ ನನ್ನ ಮಕ್ಳಿಗಿರಲಿ ಅಂತ ಕೂಡಿಡೋರ್ ಮಧ್ಯದಲ್ಲಿ ನಮಗೆ ಬಂದಿದ್ರಲ್ಲಿ ನಾವು ಸ್ವಲ್ಪ ಹಂಚೋಣ ಅನ್ನೋಷ್ಟು ಬುದ್ಧಿ ತುಂಬ ಕಡಿಮೆ ನೋಡೋದಕ್ಕೆ ಸಿಗೋದು. ನೀವು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬಿಟ್ಟು ಬಂದಿದ್ದು ನಾನು. ಸೊ ಅಂಥವ್ರನ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಅಂಥವ್ರ ಮಧ್ಯದಲ್ಲಿ ನಾವು ಇವತ್ತು ಒಂದು ದಿನದ ಖರ್ಚನ್ನ ಇವತ್ತು ನಾವು ಉಳಿಸಿದ್ದೀವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಊಟವನ್ನು ನಾವು ಹಾಕ್ಸಿರೋದ್ರಿಂದ ಅವ್ರಿಗೆ ಉಳಿದಿರೋ ಅಂಥ ರೇಷನ್ನು ನಾಳೆಗೆ ಯೂಸ್ ಆಗುತ್ತೆ. ಪ್ರತಿದಿನನೂ ಹೋಗಿ ಯಾರಾದರೂ ಒಬ್ರು ಊಟ ಹಾಕಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾವತ್ತಾದರೂ ಒಂದು ದಿನ, ಒಂದು ವಿಶೇಷವಾದ ದಿನ ಈ ಥರ ಒಂದು ಕೆಲಸ ಮಾಡಿದ್ರು ಅವ್ರಿಗೆ ಅದು ಎಷ್ಟೋ ಸಹಾಯ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಏನೋ ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಇಷ್ಟೇ. ಸಹಾಯ ಅವ್ರಿಗೆ ತುಂಬ ಅವಶ್ಯಕತೆ ಇದೆ, ಸಹಾಯ ಮಾಡೋ ಮನಸ್ಸಿದ್ರೆ ದಯವಿಟ್ಟು ಸಹಾಯ ಮಾಡಿ ಅಂತ ಅಷ್ಟೇ. ಜೊತೆಗೆ ನಾನು ಲಾಸ್ಟಲ್ಲಿ ಬರಬೇಕಾದ್ರೆ ಅವ್ರು ಮಾಡ್ತಾ ಇರೋವಂಥ ಸೇವೆ ಮುಂದೆ ನಮ್ಮದು ಒಂದು ಸ್ವಲ್ಪ ಅಳಿಲು ಸೇವೆ ಥರನಾದರೂ ಇರಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲೇ ಇದ್ರೂ, ಅಂದರೆ ಇಲ್ಲಿದ್ದರೆ ನಾವು ಬಂದು ಮಾಡಿಸ್ತೀವಿ, ಅಕಸ್ಮಾತ್ ಇಲ್ಲಿ ಇರಲಿಲ್ಲ ಅಂದರೂ ಕೂಡ ಪ್ರತಿ ವರ್ಷ ನನ್ನ ಮಗನ ಹುಟ್ಟಿದ ಹಬ್ಬಕ್ಕೆ ನಾವು ಎಲ್ಲೇ ಇದ್ರೂ ಹಣವನ್ನು ಕಳಿಸ್ತೀವಿ. ಅವತ್ತಿನ ದಿನ ಆ ಊಟದ ಖರ್ಚೇನಿದೆ ಅದನ್ನು ನಾವು ವಹಿಸ್ಕೊಳ್ತೀವಿ ಅಂತ ಹೇಳಿ ಬಂದಿದ್ದೀನಿ. ತುಂಬಾ ಖುಷಿ ಪಟ್ಟರು ಅವರು. ನಿಮ್ಮಂಥವ್ರು ಒಂದಿಬ್ರು ಮೂರು ಜನ ವಾರದಲ್ಲಿ ಬರ್ತಾ ಇರ್ತಾರೆ, ಉಳಿಯುತ್ತೆ, ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಅದೇ ಖುಷಿ ಅಂತ. ನಾವು ಒಂದು ಹೊತ್ತು ಮಾಡಿಸಿದ್ರು ಮೂರು ಹೊತ್ತು ಅವ್ರಿಗೇನು ಬೇಯಿಸೋದು ತಪ್ಪಲ್ಲ, ಅವ್ರು ಮೂರು ಹೊತ್ತು ಅಡುಗೆ ಮಾಡಲೇಬೇಕು. ಸೊ ಅವರು ಮಾಡೋವಂಥ ಕೆಲಸದಲ್ಲಿ ನಮ್ಮದು ಒಂದು ಚಿಕ್ಕ ಸೇವೆ ಅಂತಲೇ ಹೇಳ್ಬೋದು. ಸೊ ಮಧ್ಯಾಹ್ನದ ಊಟನ ವಹಿಸ್ಕೊಂಡಿದ್ವಿ ನಾವು, 5,000 ಖರ್ಚಾಯಿತು. ಏನೇನೆಲ್ಲ ನಾವು ಮಾಡಿಸ್ಬೋದು ಅಂದರೆ 1,000ದಿಂದ ಶುರುವಾಗುತ್ತೆ ನಾವು ಮಾಡುವಂಥ ಸೇವೆಯಲ್ಲಿ. 1,000ಕ್ಕೆ ಬೆಳಗ್ಗಿನ ಕಾಫಿ, ಟೀ ಅಥವಾ ಬಿಸ್ಕೆಟನ್ನು ಕೊಡಿಸ್ಬೋದು. ಬೆಳಗ್ಗೆ ತಿಂಡಿ ಮಾಡಿಸ್ತೀವಿ ಅಂದರೆ 3,000 ರೂಪಾಯಿ ಖರ್ಚಾಗುತ್ತೆ. ಇನ್ನು ಮಧ್ಯಾಹ್ನದ ಊಟ ಏನಾದರೂ ನಾವು ಪಾಯಸ, ಅನ್ನ ಸಾರು, ಮಜ್ಜಿಗೆ ಈ ಥರ ಮಾಡಿಸ್ತೀವಿ ಅಂದರೆ 5,000 ರೂಪಾಯಿ ಬೇಕಾಗುತ್ತೆ. ನಾನು ನಿನ್ನೆ 5,000 ರೂಪಾಯಿ ಕೊಟ್ಟು ಇವತ್ತಿನ ಅಡುಗೆ ಏನು ಮಾಡಿಸಿದ್ವಿ ಅದಕ್ಕೆ 5,000 ರೂಪಾಯಿ ಖರ್ಚಾಗಿತ್ತು. ಇನ್ನು 6,000 ರೂಪಾಯಿ ಅಂದರೆ ಹೋಳಿಗೆ ಊಟವನ್ನು ಮಾಡಿಸ್ತಾರೆ. ನಾನು ಹೋಳಿಗೆದೇ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಅಷ್ಟೊಂದು ಜನಕ್ಕೆ ಮಾಡೋದು ಅವ್ರಿಗೆ ರಿಸ್ಕ್ ಆಗ್ಬೋದು ಏನೋ ಅಂತ ಅನಿಸಿ ನಾನು ಪಾಯಸದ ಅಡುಗೆಯನ್ನು ಮಾಡಿಸಿದ್ದೆ. ಇನ್ನು ಒಂದು ದಿನದ ಪೂರ್ತಿ ಬೆಳಗ್ಗೆ ಸ್ನ್ಯಾಕ್ಸಿಂದ ಹಿಡಿದು ಕಾಫಿ ಟೀಯಿಂದ ರಾತ್ರಿ ಊಟದವರೆಗೂ ನಾವು ವಹಿಸ್ಕೊಳ್ತೀವಿ ಅಂದರೆ 7,500ದಿಂದ 8,000 ರೂಪಾಯಿ ಖರ್ಚಾಗುತ್ತೆ. ಸೊ ನಾವು ನಮಗೆ ಯಾವುದು ಮಾಡಬಹುದು, ನಮಗೆ ಇಷ್ಟನ್ನ ಮಾಡೋಷ್ಟು ಶಕ್ತಿ ಇದೆ ಅಂತ ನಮಗನ್ಸುತ್ತೋ ಅಷ್ಟು ಸೇವೆಯನ್ನು ನಾವು ಅವರಿಗೆ ಮಾಡಬಹುದು. ಸೆಲೆಬ್ರೇಷನ್ ಇಲ್ಲಿಗೆ ಮುಗಿಲಿಲ್ಲ. ಸಾಯಂಕಾಲ ಸಣ್ಣದಾಗಿ ಕೇಕನ್ನು ತಗೊಂಬಂದು ಮನೆಯಲ್ಲಿ ಸೆಲೆಬ್ರೇಟ್ ಮಾಡುವಂಥ ಒಂದು ಪ್ಲಾನ್ ಇದೆ.
ನಾಮಕರಣದ ಪ್ರಿಪ್ರೇಷನ್ ಟೈಮ್ನಲ್ಲೇ ಫಸ್ಟ್ ಕೇಕ್ ಕೂಡ ಯಾವ ರೀತಿ ಇರಬೇಕು ಅನ್ನೋದನ್ನು ನೋಡಿ ಇಟ್ಕೊಂಡಿದ್ದೆ. ಸೊ ಲಿಟಲ್ ಕೃಷ್ಣ ಥೀಮಲ್ಲಿ ಕೇಕನ್ನು ಮಾಡಿಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಕೇಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಪೇಸ್ಟ್ರಿ ಕೇಕ್ ಆಗಿರೋದ್ರಿಂದ ಬೇಗ ಕಟ್ ಮಾಡಬೇಕು ಅಷ್ಟೇ.
Okay, ready, 1, 2, go. ಇಟ್ಕೊಮ್ಮ. ನೀನು ಇಟ್ಕೊ, ಇರು. Happy birthday to you.
Happy birthday to you.
Happy birthday, Adyut. Happy birthday to you. ಅಯ್ಯೋ, ತಿನ್ನಮ್ಮ, ಅದೇನೋ ತಿಂತೀನಿ, ತಿನ್ನು. ಏಯ್, ಸಾಕು, ಬಿಡಪ್ಪ, ಬಿಡು.
ಇನ್ನು ಸೆಲೆಬ್ರೇಷನ್ನಿನ ಒಂದಷ್ಟು ಫೋಟೋಸನ್ನು ತಗೊಂಡ್ವಿ, ಫ್ಯಾಮಿಲಿ ಟೈಮ್ ಅಂತ. ಈ ರೀತಿ ಕ್ರೀಮ್ ಎಲ್ಲ ಅಂಟ್ಕೊಳ್ಳುತ್ತೆ, ಮಕ್ಳಿಗೆ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತಲೇ ಅಲ್ಲಿ ಕೇಕ್ ಕಟ್ ಮಾಡಿಸೋದು ಬೇಡ ಅಂತ ಹೇಳಿಬಿಟ್ಟು ಆಶ್ರಮಕ್ಕೆ ನಾನು ಕಟ್ ಪೀಸ್ ಕೇಕನ್ನೇ ತೊಗೊಂಡೋಗಿದ್ದೆ. ಆ ರೀತಿ ತೊಗೊಂಡೋಗಿದ್ದು ಕೂಡ ಒಳ್ಳೇದೇ ಆಯಿತು. ಬೇಗ ಬೇಗ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ನಮಗೆ ಹೆಲ್ಪ್. ನಾವೆಲ್ಲರೂ ಫೋಟೋ ತೆಕ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ರೆ ನನ್ನ ಮಗನ ಕಣ್ಣೆಲ್ಲ ಕೇಕ್ ಮೇಲೆ ಇತ್ತು. ಕೇಕ್ ತಿನ್ನಬೇಕು ತಿನ್ನಬೇಕು ಅಂತ. ಪೇಸ್ಟ್ರಿ ಕೇಕ್ ಆಗಿರೋದ್ರಿಂದ ಫ್ರಿಡ್ಜಲ್ಲಿ ಇಟ್ಟಿದ್ರು, ಸ್ವಲ್ಪ ಕೋಲ್ಡ್ ಇತ್ತು ಅಂದ್ಬಿಟ್ಟು ತಿನ್ಸೋದಕ್ಕೆ ನನಗೆ ಭಯ ಆಗ್ತಾ ಇತ್ತು, ನೆಗಡಿ ಎಲ್ಲಾದರೂ ಆಗ್ಬಿಟ್ರೆ ಅಂತ. ಬಟ್ ಅವ್ನು ಬಿಡ್ತಾ ಇರಲಿಲ್ಲ, ತಿನ್ನಲೇಬೇಕು ಅಂತ ಹಠ ಮಾಡಿದ್ರಿಂದ ಸ್ವಲ್ಪ ಸ್ವಲ್ಪ ಎಲ್ಲರೂ ಸುಮ್ಮನೆ ತಿನ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ವಿ. ಕೇಕ್ ಅಂತೂ ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ರು, ಟೇಸ್ಟ್ ವೈಸು ಚೆನ್ನಾಗಿತ್ತು, ಇನ್ನು ಥೀಮ್ ವೈಸು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಐರಾಗಂತೂ ಕೇಕ್ ಕಟ್ ಮಾಡೋದನ್ನೇ ಕಾಯ್ತಾ ಇದ್ಲು. ಅಲ್ಲಿ ಆಚೆ ಇರೋ ಬಾಲ್ಸ್ನೆಲ್ಲ ತಗೊಂಡು ಅವಳು ಆಲ್ರೆಡಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಅವಳಿಗೇನೋ ಸೆಲೆಬ್ರೇಷನ್ ಯಾರ್ದಾದ್ರೂ ಇರಲಿ, ಬರ್ತ್ಡೇ ಯಾರ್ದಾದ್ರೂ ಇರಲಿ, ಕೇಕ್ನ ಅವಳು ಕಟ್ ಮಾಡಬೇಕು ಅನ್ನೋದೇ ಆಸೆ. ಎಲ್ರಿಗಿಂತ ಮುಂಚೆ ಕೇಕ್ ತಿನ್ನಬೇಕು ಅನ್ನೋದೇ ಆಸೆ ಅವಳಿಗೆ. ಇನ್ನು ಮಾರ್ನಿಂಗಿಂದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ವಿಡಿಯೋ ಕಾಲ್ ಮಾಡಿ ಅವನಿಗೆ ಬರ್ಡೇಗೆ ವಿಶ್ ಮಾಡ್ತಾ ಇದ್ರು.
ಸೊ ಸಣ್ಣದಾಗಿ ಮನೆಯವರೆಲ್ಲ ಸೇರಿಕೊಂಡು ಒಂದು ಚಿಕ್ಕ ಸೆಲೆಬ್ರೇಷನ್ ಥರ ಮಾಡಿದ್ವಿ. ಇನ್ನು ಕೇಕ್ ಥೀಮು ಕೃಷ್ಣನೇ ಯಾಕೆ ಅಂದರೆ, ಅಲ್ಲಿ ನೋಡಿ ಹಿಂದೆಗಡೆ, ನಾನು ಪ್ರೆಗ್ನೆಂಟ್ ಇದ್ದಾಗಿಂದನೂ ನಮ್ಮತ್ತೆ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ಕೃಷ್ಣನೇ ನೋಡಬೇಕು ಅಂತ ಹೇಳಿ ಎರಡು ಮೂರು ರೂಮಲ್ಲೂ ಈ ಥರ ಕೃಷ್ಣ ಫೋಟೋಸ್ ತಂದು ಅಂಟಿಸ್ಬಿಟ್ಟಿದ್ರು. ಹಾಗಾಗಿ ಅವನ ಫಸ್ಟ್ ಬರ್ತ್ಡೇ ಥೀಮ್ನು ಕೂಡ ನಾವು ಕೃಷ್ಣದೇ ಮಾಡಬೇಕು, ಮುದ್ದು ಕೃಷ್ಣ ಮನೆಗೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಕೃಷ್ಣ ಥೀಮೇ ಹೇಳಿದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಕೇಕು. ಸೊ ಇದಾಗಿತ್ತು ಇವತ್ತಿನ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಅಂತ ಹೇಳ್ತಾ, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.